ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ F L N Kannada ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಪತ್ರಿಕೆ ಮಾದರಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೊದಲನೇದಾಗಿ ನಾನು ಕಳೆದ ವಿಡಿಯೋದಲ್ಲಿ F L N monthly wise action ಪ್ಲ್ಯಾನನ್ನು ಯಾವ ರೀತಿಯಾಗಿ ಮಾಡ್ಕೊಂಡಿದ್ದೆ ಅಂತ ತೋರಿಸಿದ್ದೆ. ನೋಡಿ, ಇಲ್ಲಿ ನಾನು ಎರಡು ಕಲಿಕಾ ಫಲಗಳನ್ನು ತೆಗೆದುಕೊಂಡಿದ್ದೆ. ನಾವು ಪ್ರತಿ ತಿಂಗಳಿನಲ್ಲಿ ಎರಡೇ ಕಲಿಕಾ ಫಲ ತಗೊಳ್ಬೇಕು ಅಂತಿಲ್ಲ, ನಾವು ಎಲ್ಲ ಕಲಿಕಾ ಫಲಗಳನ್ನು ತಗೋಬೋದು. ಆದರೆ ನಾನು ಜೂನ್ ತಿಂಗಳಿನಲ್ಲಿ ಎರಡು ಕಲಿಕಾ ಫಲಗಳನ್ನು ಮಾತ್ರ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೆ ಅಂದರೆ, ಈಗ ಜೂನ್ ಮೊದಲನೇ ವಾರ ಎರಡನೇ ವಾರ ಏನಾಗುತ್ತೆ, ಈ ಆ್ಯಕ್ಟಿವಿಟಿಗಳನ್ನು ಮಾಡಿಸ್ಲಿಕ್ಕೆ ಆಗಿಲ್ಲ. ಯಾಕೆಂದರೆ ಮೊದಲನೇ ವಾರ ಎರಡನೇ ವಾರ ಅಂದರೆ ಜೂನ್ ಹದಿನೈದರ ತನಕ ನಾವು ಸೇತುಬಂಧ ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆಗಳನ್ನು ಮಾಡಿ ಎಫ್ ಎಲ್ ಎನ್ ಮಕ್ಕಳನ್ನು ಗುರುತಿಸ್ಕೊಳ್ಳೋಕ್ಕೆ ಆಯಿತು. ಸೊ ಹಾಗಾಗಿ ಮೊದಲನೇ ವಾರ ಎರಡನೇ ವಾರ ಸಿಕ್ಕಿಲ್ಲ. ಇನ್ನುಳಿದ ಎರಡು ವಾರಗಳು ಮಾತ್ರ ಸಿಕ್ಕಿರೋದಕ್ಕಾಗಿ ನಾನು ಜೂನ್ ತಿಂಗಳಿನಲ್ಲಿ ಎರಡು ಕಲಿಕಾ ಫಲಗಳನ್ನು ಮಾತ್ರ ತಗೊಂಡಿದ್ದೆ. ಒಂದು ತಿಂಗಳಲ್ಲಿ ನಾವು ಎಲ್ಲ ಕಲಿಕಾ ಫಲಕ್ಕೂ ಕೂಡ ಪ್ಲ್ಯಾನಿಂಗನ್ನು ಮಾಡ್ಕೋಬೋದು. ನೋಡಿ, ಈ ಒಂದು F L N monthly wise action plan ಹೇಗಿದೆ ಅಂದರೆ, ಈ ಒಂದು ವಿದ್ಯಾರ್ಥಿಗೆ ಕಾಲಮಿತಿಯನ್ನು ಹಾಕ್ಕೊಳ್ಳೋದು. ಕಾಲಮಿತಿ ಒನ್, ಕಾಲಮಿತಿ ಟು, ಕಾಲಮಿತಿ ತ್ರೀ. ಕಾಲಮಿತಿ ಒನ್ನಲ್ಲಿ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಬರುತ್ತೆ. ಕಾಲಮಿತಿ ಟೂದಲ್ಲಿ ಅಕ್ಟೋಬರು, ನವೆಂಬರು, ಡಿಸೆಂಬರ್ ಬಂತು. ಕಾಲಮಿತಿ ಮೂರರಲ್ಲಿ ಜನವರಿ, ಫೆಬ್ರವರಿ, ಮಾರ್ಚ್ ಬಂತು. ಅಂದರೆ ಇಲ್ಲಿ ನಾವು ಒಂದು ತಿಂಗಳಿಗೆ ಎಲ್ಲ ಕಲಿಕಾ ಫಲಗಳನ್ನು ಕೂಡ ತಗೋಬಹುದು. ಒಂದೇ ತಗೋಬೇಕು, ಎರಡೇ ತಗೋಬೇಕು ಆ ಥರ ಇಲ್ಲ. ಎಲ್ಲ ಕಲಿಕಾ ಫಲಗಳನ್ನು ಕೂಡ ತಗೋಬೋದು. ಈ ಒಂದು ಕನ್ನಡದಲ್ಲಿ ನೋಡಿ, ಇಲ್ಲಿ ಎಲ್ಲ ಕಲಿಕಾ ಫಲಗಳನ್ನು ಬರ್ಕೊಂಡಿದ್ದೇನೆ. ಈಗ ಒಂದು ವಿದ್ಯಾರ್ಥಿಯ ಹೆಸರನ್ನು ಬರ್ಕೊಳ್ಳೋದು. ಈಗ ವಿದ್ಯಾರ್ಥಿಗೆ ನಾವು ಎಲ್ಲ ಕಲಿಕಾ ಫಲಗಳನ್ನು ಕಲಿಸ್ತಾ ಇರ್ತೀವಿ. ಆಗ ಅವನು ಯಾವ ಒಂದು ಮಂತಲ್ಲಿ ಈ ಮೊದಲನೇ ಕಲಿಕಾ ಫಲವನ್ನು ಸಾಧಿಸಿದ್ದಾನೆ, ಯಾವ ಮಂತಲ್ಲಿ ಎರಡನೇ ಕಲಿಕಾ ಫಲವನ್ನು ಸಾಧಿಸಿದ್ದಾನೆ ಅಂತ ಇಲ್ಲಿ ಬರಿತಾ ಹೋದರೆ ಆಯಿತು. ಈ ರೀತಿಯಾಗಿ ಎಲ್ಲ ಕಲಿಕಾ ಫಲಗಳನ್ನು ನಾವು ಒಂದು ತಿಂಗಳಲ್ಲಿ ತಗೊಳ್ತೀವಿ ಹೇಳಾದರೆ ಈ ರೀತಿ ಬರ್ಕೊಂಡ್ರೆ, ಒಂದು ಸರ್ತಿ ಬರ್ಕೊಂಡ್ರೆ ಸಾಕು. ಇದನ್ನು ಯಾವ ಒಂದು ಕಲಿಕಾ ಫಲವನ್ನು ಯಾವ ತಿಂಗಳಲ್ಲಿ ಸಾಧಿಸಿದ್ದಾನೆ ಅಂತ ಬರಿತಾ ಹೋದರೆ ಆಯಿತು. ಅದೊಂದು F L N monthly wise action plan ಜೊತೆ ನಮ್ಮ ಹತ್ರ ಇದೊಂದು ರೆಕಾರ್ಡ್ ಇರಬೇಕು. ಅಂದರೆ ಯಾ ವಿದ್ಯಾರ್ಥಿ ಯಾವ ಒಂದು ಕಲಿಕಾ ಫಲದಲ್ಲಿ ಪರಿಣಿತಿಯನ್ನು ಹೊಂದಿದ್ದಾನೆ ಅಂತ ಟಿಕ್ ಮಾರ್ಕನ್ನು ಇಟ್ಕೊಬಿಟ್ರೆ ನಮಗೂ ಅವರಿಗೆ ಮುಂದೆ ಯಾವ ಒಂದು ಕಲಿಕಾ ಫಲವನ್ನು ಹೇಳ್ಕೊಡ್ಬೇಕು ಅಂತ ಈಸಿ ಆಗುತ್ತೆ. ಇದೊಂದು ರೆಕಾರ್ಡ್ ಕೂಡ ಆಗುತ್ತೆ. ಈ ಒಂದು ವಿದ್ಯಾರ್ಥಿವಾರು ಎಫ್ ಎಲ್ ಎನ್ ಡಾಕ್ಯುಮೆಂಟನ್ನು ಬರೆದಿಟ್ಕೊಳ್ಳೋದ್ರ ಬಗ್ಗೆ ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿದ್ದೆ. ಸರಿ, ಈ ರೀತಿಯಾಗಿ ಎಲ್ಲ ಕಲಿಕಾ ಫಲಗಳನ್ನು ತೆಗೆದುಕೊಂಡ ನಂತರ ನಾವು ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡ್ಕೊಳ್ಬೇಕಿದ್ರೆ ಎಲ್ಲ ಕಲಿಕಾ ಫಲವನ್ನು ಕೂಡ ಪ್ರಶ್ನೆ ಪತ್ರಿಕೆಯಲ್ಲಿ ತಗೊಳ್ಬೇಕಾಯಿತು. ಯಾವ ರೀತಿಯಾಗಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಬಹುದು ಅಂತ ನೋಡೋಣ. ಮೊದಲನೇದಾಗಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ ನೋಡಿ, ಚಿತ್ರ ನೋಡಿ ಗಮನಿಸಿ ಮಾತನಾಡು. ಮಗುವಿಗೆ ಒಂದು ಚಿತ್ರವನ್ನು ತೋರಿಸಿ, ಆ ಚಿತ್ರವನ್ನು ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ ಅಂತ ಅವರದೇ ಮಾತಿನಲ್ಲಿ ಹೇಳೋದಿಕ್ಕೆ ಹೇಳೋದು.
ಅದೇ ರೀತಿಯಾಗಿ ಎರಡನೇದು, ಚಿತ್ರ ಗಮನಿಸಿ ಚಿತ್ರದಲ್ಲಿರುವ ಪಾತ್ರಗಳ ಕುರಿತು ಸಂಭಾಷಣೆ ನಡೆಸು. ಇದು ಕಲಿಕಾ ಫಲ ಎರಡಕ್ಕೆ ಸಂಬಂಧಿಸುತ್ತೆ. ಮೂರನೇದು, ನೀಡಿರುವ ಕವನ ಓದು, ಇದೇ ರೀತಿ ನೀನು ಒಂದು ಹಾಡನ್ನು ಹೇಳು ಅಂತ ಒಂದು ಹಾಡನ್ನು ಅವರಿಗೆ ಓದಲಿಕ್ಕೆ ಕೊಟ್ಟು ಇದೇ ರೀತಿಯ ನೀನು ಬೇರೆ ಯಾವುದಾದ್ರೂ ಒಂದು ಹಾಡು ಹೇಳು ಅಂತ ಕೇಳ್ಬೋದು. ನಾಲ್ಕನೇದು, ಕಥೆಯನ್ನು ಓದಿ ಪರಿಚಿತ ಪದಗಳನ್ನು ಗುರುತಿಸಿ ಓದು. ಅವರಿಗೆ ಯಾವುದಾದ್ರೂ ಒಂದು ಸುಲಭವಾದ ಕಥೆಯನ್ನು ಕೊಟ್ಟು ಅದರಲ್ಲಿ ಬಂದಿರುವ ಪರಿಚಿತ ಪದಗಳನ್ನು ಗುರುತಿಸಲಿಕ್ಕೆ ಹೇಳ್ಬೋದು. ಐದನೇದು ನೋಡಿ, ಪುಸ್ತಕದಲ್ಲಿ ಬಂದಿರುವ ನಿನಗಿಷ್ಟವಾದ ಕಥೆಯನ್ನು ಓದು. ಅಂದರೆ ಈಗ ಚಿಕ್ಕ ಮಕ್ಕಳಿಗಾದರೆ ಕಥೆಯನ್ನು ಓದು ಅಂತ ಹೇಳ್ಬೋದು. ಈಗ ಹೈಯರ್ ಕ್ಲಾಸಸ್ಸಿಗೆ ಬಂದಾಗ ನಾವು ಯಾವುದಾದ್ರೂ ಒಂದು ಪಾಠವನ್ನು ಓದು ಅಥವಾ ಒಂದು ಪ್ಯಾರಾಗ್ರಾಫನ್ನು ಓದು ಅಂತ ಕೊಡ್ಬೋದು. ಆರನೇದು, ಈ ಪದಗಳನ್ನು ಓದು, ಒಂದಿಷ್ಟು ಪದಗಳನ್ನು ಕೊಟ್ಟು ಅದನ್ನು ಓದಿಸ್ಲಿಕ್ಕೆ ಹೇಳ್ಬೋದು. ಏಳನೇದು, ಪರಿಸರ, ಈ ಪದದ ಅಕ್ಷರಗಳನ್ನು ಬಳಸಿ ಹೊಸ ಪದವನ್ನು ಹೇಳು. ಇಲ್ಲಿ ಪರಿಸರ ದಿನಾಚರಣೆ ಅಂತಲೂ ಕೊಡ್ಬೋದು. ಪರಿಸರ ದಿನಾಚರಣೆ, ಒಂದು ಪದದಲ್ಲಿ ಬರುವಂಥ ಅಕ್ಷರಗಳನ್ನು ಬಳಸಿ ಹೊಸ ಪದವನ್ನು ಹೇಳಬೇಕು. ಅಂದರೆ ಅದರಲ್ಲಿ ಅವರು ಅರ್ಥಗರ್ಭಿತವಾದ ಪದವನ್ನು ಹೇಳ್ತಾರ ಅಂತ ನೋಡಬೇಕು. ಇವಾಗ ಸರ, ಸರಿ, ಈ ಥರ. ಎಂಟನೇದು, ಚಿತ್ರ ಸನ್ನಿವೇಶ ನೋಡಿ ಸರಳ ವಾಕ್ಯಗಳಲ್ಲಿ ಬರೆ. ಇದು ರೈಟಿಂಗಿಗೆ ಬಂತು. ಎಂಟು ಮತ್ತು ಒಂಬತ್ತು ಕಲಿಕಾ ಫಲ ಬರವಣಿಗೆಗಿರೋದ್ರಿಂದ ಒಂದು ಚಿತ್ರ ಕೊಟ್ಟು ಆ ಒಂದು ಚಿತ್ರದಲ್ಲಿ ಅವ್ರಿಗೆ ಏನು ಅನಿಸುತ್ತೆ ಅಂತ ಸರಳ ವಾಕ್ಯಗಳಲ್ಲಿ ಬರೆಯೋದು. ಅದೇ ರೀತಿಯಾಗಿ ಒಂಬತ್ತನೇದು, ಮನೆಯ ಬಗ್ಗೆ ನಿನ್ನ ಅನಿಸಿಕೆಗಳನ್ನು ಬರೆ. ಇದು ಕೂಡ ರೈಟಿಂಗಲ್ಲೇ ಬರೋದ್ರಿಂದ ಕಲಿಕಾ ಫಲ ಅವರಿಗೆ ಯಾವುದಾದ್ರೂ ಒಂದು ವಿಷಯವನ್ನು ಕೊಟ್ಟು ಬರೀಲಿಕ್ಕೆ ಹೇಳ್ಬೋದು. ಈ ರೀತಿಯಾಗಿ ನಾನು ಒಂಬತ್ತು ಮಾದರಿ ಪ್ರಶ್ನೆಗಳನ್ನು ಕನ್ನಡದ ಒಂಬತ್ತು ಕಲಿಕಾ ಫಲಕ್ಕೆ ಅನುಸಾರವಾಗಿ ಬರೆದಿರೋದು. ಅದೇ ರೀತಿಯಾಗಿ ಗಣಿತ ನೋಡಿ, ಒಂದು ತಿಂಗಳಿನಲ್ಲಿ ಎಲ್ಲ ಕಲಿಕಾ ಫಲಗಳನ್ನು ತಗೊಳ್ಳೋದು ಅಂತ ಆದರೆ ನಾವು ಈ ರೀತಿಯಾಗಿ ಬರ್ಕೊಂಡ್ರೆ ಈಸಿ ಆಗುತ್ತೆ. ಅಂದರೆ ಕಾಲಮಿತಿ ಒಂದಂದರೆ ಜುಲೈ, ಆಗಸ್ಟು, ಸೆಪ್ಟೆಂಬರು. ಹತ್ತು ಎನ್ನನ್ನು ಮಗು ಜುಲೈದಲ್ಲಿ ಕಂಪ್ಲೀಟ್ ಮಾಡಿದನೋ ಆಗಸ್ಟಲ್ಲಿ ಕಂಪ್ಲೀಟ್ ಮಾಡಿದನೋ ಈ ರೀತಿ ಬರಿತಾ ಹೋಗ್ಬೋದು. ಇದನ್ನು ನಾವು ಒಂದು ತಿಂಗಳಿನಲ್ಲಿ ಎಲ್ಲ ಕಲಿಕಾ ಫಲಗಳನ್ನು ತಗೊಳ್ತೀವಿ ಅಂದರೆ ಈ ರೀತಿ ಮಾಡ್ಕೋಬೋದು. ಇದು ಕಾಲಮ್ ಈ ರೀತಿಯಾಗಿ ಬರುತ್ತೆ. ಕ್ರಮ ಸಂಖ್ಯೆ, ವಿದ್ಯಾರ್ಥಿಯ ಹೆಸರು, ಕಲಿಕಾ ಫಲ ಸಾಧಿಸಲು ಕಾಲಮಿತಿ, ಆಮೇಲೆ ಏನು ಎಂಟು ಕಲಿಕಾ ಫಲಗಳಿದ್ದಾವೆ ಗಣಿತದಲ್ಲಿ, ಈ ರೀತಿಯಾಗಿ ಎಂಟು ಕಲಿಕಾ ಫಲಗಳನ್ನು ಬರೆದುಕೊಳ್ಳೋದು. ಈಗ ನಾವು ಪ್ಲ್ಯಾನಿಂಗನ್ನು ಮಾಡಿಕೊಂಡು ಕಲಿಕಾ ಫಲಗಳನ್ನು ಕಲಿಸ್ತಾ ಇರ್ತೀವಿ. ಒಂದು ವೇಳೆ ಇಲ್ಲಿ ಬರ್ಕೊಂಡಂಥ ಒಂದು ವಿದ್ಯಾರ್ಥಿ ಆ ಕಲಿಕಾ ಫಲವನ್ನು ಅವನಿಗೆ ಬಂತು, ಅವನು ಸಾಧಿಸಿದ ಅಂತ ಆದರೆ ಇಲ್ಲಿ ಬರ್ಕೊಂಡ್ರೆ ಆಯಿತು, ಈ ತಿಂಗಳಿನಲ್ಲಿ ಅವನು ಕಲಿಕಾ ಫಲವನ್ನು ಸಾಧಿಸಿದ. ಅದಕ್ಕೆ ಸಂಬಂಧಪಟ್ಟಂತಹ ಎಂಟು ಕಲಿಕಾ ಫಲಗಳ ಮೇಲೆ ಪ್ರಶ್ನೆಗಳನ್ನು ಹೇಗೆ ಮಾಡ್ಬೋದು ಅಂತ ನೋಡೋಣ.
ಈ ಒಂದು ಪ್ರಶ್ನೆ ಪತ್ರಿಕೆ ಗಣಿತದ ಎಂಟು ಕಲಿಕಾ ಫಲಕ್ಕೆ ಸಂಬಂಧಿಸಿದೆ. ಮೊದಲನೇದು ಬಿಟ್ಟ ಸ್ಥಳ ತುಂಬಿರಿ ಅಂತ ಇದೆ. ಅರವತ್ತ್ಮೂರರ ಹಿಂದಿನ ಸಂಖ್ಯೆ ಡ್ಯಾಶ್. ಇಲ್ಲಿ ಇಪ್ಪತ್ತೇಳು ಮತ್ತು ಇಪ್ಪತ್ತೊಂಬತ್ತರ ಮಧ್ಯದ ಸಂಖ್ಯೆಯನ್ನು ಗುರುತು ಮಾಡಬೇಕು. ಅದೇ ರೀತಿಯಾಗಿ ನಿನ್ನ ಕೊಠಡಿಯ ಅಗಲ ಡ್ಯಾಶ್ ಹೆಜ್ಜೆಗಳು ಇವೆ. ಇಲ್ಲಿ ಕಲಿಕಾ ಫಲ ಅನೌಪಚಾರಿಕ ಮಾನಗಳ ಕುರಿತಾಗಿದೆ. ಅಲ್ಲಿ ಹೆಜ್ಜೆಗಳು, ಮಾರು, ಗೇಣು ಅಥವಾ ಯಾವುದೋ ಒಂದು ಅವ್ರ ಹತ್ರ ಇರೋ ವಸ್ತುಗಳನ್ನು ತಗೊಂಡು ಅದರಿಂದ ಇನ್ನೊಂದು ವಸ್ತುವಿನ ಉದ್ದವನ್ನು ಅಳೆಯೋದು, ಈ ರೀತಿಯಾಗಿ ಅನೌಪಚಾರಿಕ ಮಾನಗಳನ್ನು ಕೊಟ್ಟಿದ್ದಾರೆ. ಆ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿದೆ. ಅದೇ ರೀತಿಯಾಗಿ ಇದು ನಾಲ್ಕು, ಎಂಟು, ಹನ್ನೆರಡು, ಹದಿನಾರು ಮುಂದಿನ ಸಂಖ್ಯೆಯನ್ನು ಬರೆಯೋದು ವಿನ್ಯಾಸಕ್ಕೆ ಸಂಬಂಧಿಸಿದ್ದು. ಮೂವತ್ತ್ನಾಲ್ಕು ನಲವತ್ತ್ಮೂರರಲ್ಲಿ ದೊಡ್ಡ ಸಂಖ್ಯೆ, ದೊಡ್ಡ, ಹಿಂದೆ, ಮುಂದೆ, ದೊಡ್ಡದು, ಚಿಕ್ಕದು, ಈ ರೀತಿಯಾಗಿ ವಿಶೇಷ ಪದಗಳನ್ನು ಬಳಸುವಂಥದ್ದು. ಮುಂದಿನ ಪ್ರಶ್ನೆ ನೋಡಿ, ಭಾಗಾಕಾರಕ್ಕೆ ಸಂಬಂಧಿಸಿದ್ದು. ಇಲ್ಲಿ ನಾವು ಭಾಗಾಕಾರ ಅಂದರೆ ಡೈರೆಕ್ಟ್ ಲೆಕ್ಕಕ್ಕೆ ಹೋಗೋಕ್ಕಿಂತ ಮುಂಚೆ ಅವರಿಗೆ ಭಾಗಾಕಾರ ಅಂದರೆ ಸಮನಾಗಿ ಹಂಚೋದು, ಆ ಒಂದು ಕಾನ್ಸೆಪ್ಟ್ ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಅವರಿಗೆ ಲೆಕ್ಕಕ್ಕೆ ಹೋಗ್ಬೋದು. ಇಲ್ಲಿ ನಿನ್ನ ಬಳಿ ಆರು ಚೆಂಡುಗಳಿವೆ, ಅದನ್ನು ಇಬ್ಬರು ಸ್ನೇಹಿತರಿಗೆ ಸಮನಾಗಿ ಹಂಚಿದರೆ ಪ್ರತಿಯೊಬ್ಬರಿಗೂ ಸಿಗುವ ಚೆಂಡುಗಳೆಷ್ಟು? ಸಮನಾಗಿ ಹಂಚೋದು ಅಂತ ಬಂದಾಗ ಭಾಗಾಕಾರ ಮಾಡಬೇಕು ಅಂತ ಆ ಮಗುಗೆ ಮನದಟ್ಟಾಗಿರಬೇಕು. ಅದೇ ರೀತಿಯಾಗಿ ಮಗ್ಗಿ ಬರೆಯೋದು. ನೆಕ್ಸ್ಟು ಮತ್ತೆ ಆಕೃತಿ ವಿನ್ಯಾಸ ಬಂತು. ಒಂಬತ್ತನೇದು ಸಂಕಲನ ಮತ್ತು ವ್ಯವಕಲನ ಲೆಕ್ಕಗಳು ಬಂತು. ಅದೇ ರೀತಿಯಾಗಿ ಹತ್ತನೇದು ಹಣದ ವಹಿವಾಟು. ನಿನ್ನ ಹತ್ತಿರ ಐವತ್ತು ರೂಪಾಯಿಗಳಿದೆ, ನೀನು ಅಂಗಡಿಯವನಿಗೆ ಇಪ್ಪತ್ತೆಂಟು ರೂಪಾಯಿ ನೀಡಿದರೆ ನಿನ್ನ ಹತ್ತಿರ ಉಳಿಯುವ ಹಣವೆಷ್ಟು? ಈ ರೀತಿಯಾಗಿ ಬುನಾದಿ ಸಂಖ್ಯಾಜ್ಞಾನಕ್ಕೆ ಸಂಬಂಧಿಸಿದಂತೆ ಎಂಟು ಕಲಿಕಾ ಫಲಗಳ ಮೇಲೆ ಪ್ರಶ್ನೆಯನ್ನು ಪ್ರಶ್ನೆಯನ್ನು ಬರ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching.